ಈಗ ಪೌರುಷವು ಕಡು ಬಂಜೆಯಾಯಿತು ಈ ಕಾವ್ಯಭಾಗದ ಎರಡನೆಯ ಸೆಷನ್ನನ್ನು ಶುರು ಮಾಡ್ತಾ ಇದ್ದೀನಿ. ಇಲ್ಲಿ ಕವಿ ಕಾಲ ಹಿನ್ನೆಲೆಯನ್ನು ಗುರುತಿಸಬಹುದು. ಈ ಕುಮಾರವ್ಯಾಸನ ಕೃತಿಯಲ್ಲಿ ಕವಿಯ ವೈಯಕ್ತಿಕ ಮಾಹಿತಿಗಳು ಹೆಚ್ಚು ಲಭ್ಯವಿಲ್ಲ. ಅಂದರೆ ಕೃತಿಯಿಂದ ನಮಗೆ ತಿಳಿದು ಬರೋದು ಎಷ್ಟಪ್ಪ ಅಂದರೆ ಕವಿಯ ಹೆಸರು ಮತ್ತು ಆತ ಗದುಗಿನ ವೀರನಾರಾಯಣ ಸ್ವಾಮಿಯ ಭಕ್ತ ಅನ್ನುವ ಸಂಗತಿಗಳು ತಿಳಿದು ಬರುತ್ತೆ. ಆದರೆ ಅವನ ಕವಿಯ ತಾಯಿ, ತಂದೆ, ಗುರು ಯಾರ ಹೆಸರು ಕೂಡ ನಮಗೆ ಇವನ ಕೃತಿಯಲ್ಲಿ ಕಂಡುಬರೋದಿಲ್ಲ. ಮತ್ತು ಈತನ ಕಾಲದ ಬಗೆಗೂ ಕೂಡ ಸಾಹಿತ್ಯ ಚರಿತ್ರೆಕಾರರಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳಿದ್ದಾವೆ. ಎಲ್ಲವನ್ನು ಕ್ರೋಢೀಕರಿಸಿ ಇವನ ಕಾಲ ಸುಮಾರು ಕ್ರಿಸ್ತಶಕ 1430 ಅಂತ ಗುರುತಿಸಲಾಗಿದೆ. ಇವನ ಸ್ಥಳದ ಬಗ್ಗೆ ಯಾವುದೇ ವಿವಾದಗಳಿಲ್ಲ. ಗದುಗಿನ ಸಮೀಪದ ಕೋಳಿವಾಡ ಗ್ರಾಮದ ಶಾನುಭೋಗ ಕುಟುಂಬದವನು. ಈ ಮನೆತನದವರು ವಿಜಯನಗರದ ಅರಸರಲ್ಲಿ ಗಜ ಸೇನಾಪತಿಗಳಾಗಿದ್ದರು. ಕವಿಯ ನಿಜನಾಮ ಗದುಗಿನ ನಾರಾಯಣಪ್ಪ. ಈ ಗದುಗಿನ ನಾರಾಯಣಪ್ಪ ಇದು ಇವನ ನಿಜವಾದ ಹೆಸರು. ಕುಮಾರವ್ಯಾಸ ಅನ್ನುವಂಥ ಹೆಸರು ಇಟ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಹೇಗೆ ಕುಮಾರವ್ಯಾಸ ಅನ್ನುವ ಹೆಸರು ಬಂತು ಅನ್ನೋದನ್ನು ಕವಿನೇ ತನ್ನ ಕೃತಿಯಲ್ಲಿ ಹೇಳ್ಕೊಂಡಿದ್ದಾನೆ. ಕುಮಾರವ್ಯಾಸ ತನ್ನ ಕೃತಿಯಲ್ಲಿ ಹೀಗೆ ಹೇಳಿದ್ದಾನೆ: ತರಳನನು ತನ್ನವನು ಎನುತ ಪತಿಕರಿಸಿ ಮಗನೆಂದು ಒಲಿದು ಕರುಣದಿ ವರವನಿತ್ತನು. ವ್ಯಾಸ ಮಹರ್ಷಿನೇ ಅವನನ್ನು ಒಲಿದು ನನ್ನ ಮಗ ಅಂತ ಹೇಳಿರೋದ್ರಿಂದ ನಾನು ಕುಮಾರವ್ಯಾಸ ಅಂತ ಹೆಸರಿಟ್ಕೊಂಡಿದ್ದೀನಿ ಅಂತ ನಾರಾಯಣಪ್ಪ ಹೇಳ್ಕೊಂಡಿದ್ದಾನೆ. ಗದುಗಿನ ವೀರನಾರಾಯಣ ಸ್ವಾಮಿ ಇವನ ಆರಾಧ್ಯ ದೈವ. ಈಗ ನಾವು ಸ್ವಲ್ಪ ಹಿಂದಿನ ಕವಿಗಳಿಂದ ಇವನನ್ನು ಕುಮಾರವ್ಯಾಸನ ಒಂದು ವಿಶೇಷ ಗಮನಿಸಬೇಕು ಅಂದರೆ, ವ್ಯಾಸ ಋಷಿ ಕವಿಯಾದರೆ ಪಂಪ ಕಲಿಕವಿ, ನಾರಾಯಣಪ್ಪ ಭಕ್ತ ಕವಿಯಾಗಿದ್ದಾನೆ. ಕವಿ ವಿನಯಪೂರಿತವಾಗಿ ತನ್ನ ಬಗೆಗೆ ಹೇಳಿಕೊಂಡಿರುವ ಕೆಲವು ಸಾಲುಗಳನ್ನು ನಾವಿಲ್ಲಿ ಗಮನಿಸಬಹುದು. ಕವಿ ಬಹಳ ವಿನಯಪೂರಿತವಾಗಿ ಹೇಳ್ಕೊಂಡಿದ್ದಾನೆ. ವೀರನಾರಾಯಣನೇ ಕವಿ, ಲಿಪಿಕಾರ ಕುಮಾರವ್ಯಾಸ. ಇದು ದೇವರೇ ಈ ಕವಿ, ಈ ಕೃತಿಯ ಕವಿ, ನಾನು ಬರೀ ಲಿಪಿಕಾರ ಅಷ್ಟೇ ಅಂತ ಕವಿ ಹೇಳ್ಕೊಂಡಿದ್ದಾನೆ. ಹಾಗೆ ಇದ ವಿಚಾರಿಸೆ ಬರಿಯ ತೊಳಸಿಯ ಉದಕದಂತೆ ಅನ್ನುವ ಮಾತು ಕೂಡ ಅವನೇ ಹೇಳಿದ್ದಾನೆ. ಈ ಮಾತುಗಳು ಕವಿಯ ನಮ್ರತೆ ಮತ್ತು ಭಗವದ್ಭಕ್ತಿಗೆ ಸಾಕ್ಷಿಯಾಗಿದೆ. ಇನ್ನು ತನ್ನ ಕೃತಿಯ ಬಗೆಗೆ ಬಹಳ ಹೆಗ್ಗಳಿಕೆಯಿಂದ ಅಭಿಮಾನದಿಂದ ಹೇಳ್ಕೊಂಡಿರುವ ಕೆಲವು ಮಾತುಗಳು: ಇಳೆಯ ಜಾಣರು ಮೆಚ್ಚುವಂತಿರೆ, ಕಾವ್ಯಕ್ಕೆ ಗುರುವೆನಲು ರಚಿಸಿದ ಕುಮಾರವ್ಯಾಸ ಭಾರತವ, ಬಣಗು ಕವಿಗಳ ಲೆಕ್ಕಿಪನೆ ಸಾಕೆಣಿಸದಿರು ಶುಕರೂಪನಲ್ಲವೇ ಕುಣಿಸಿ ನಗನೆ ಕುಮಾರವ್ಯಾಸನ್ ಉಳಿದವರ. ಇದು ಕವಿಯ ಹೆಗ್ಗಳಿಕೆ. ಇನ್ನು ಕರ್ನಾಟ ಭಾರತ ಕಥಾಮಂಜರಿ. ಕುಮಾರವ್ಯಾಸ ತನ್ನ ಕೃತಿಗೆ ಕೊಟ್ಕೊಂಡಿರುವಂತಹ ಹೆಸರು ಕರ್ನಾಟ ಭಾರತ ಕಥಾಮಂಜರಿ. ವ್ಯಾಸ ಮಹಾಭಾರತದ 18 ಪರ್ವಗಳಲ್ಲಿ 10 ಪರ್ವಗಳನ್ನು ಕನ್ನಡಿಸಲಾಗಿದೆ. ಈ ಕನ್ನಡ ಭಾರತ ಇದೆಯಲ್ಲ, ಇದು ವ್ಯಾಸ ಭಾರತ ತದ್ವತ್ ಯಥಾವತ್ ಅನುವಾದ ಅಲ್ಲ, ಸ್ವತಂತ್ರ ಕಳೆಯುಳ್ಳ ಕನ್ನಡ ದೇಸಿ ಸಹಜ ಸಂಪತ್ತಿನ ಪ್ರತಿನಿರ್ಮಾಣ. ಇನ್ನೊಬ್ಬರು ಚರಿತ್ರೆಕಾರರು ಹೀಗೆ ಹೇಳ್ತಾರೆ, ವ್ಯಾಸ ಭಾರತವನ್ನು ಅನುಸರಿಸಿ ಕನ್ನಡದಲ್ಲಿ ಮಾಡಿದಂತಹ ಪುನಃಸೃಷ್ಟಿ ಯಾವುದರಲ್ಲಿ? ಸನ್ನಿವೇಶ ಕಲ್ಪನೆಯಲ್ಲಿ, ಮೂಲದಲ್ಲಿ ಇರುವುದನ್ನು ಸಂಗ್ರಹಿಸುವುದರಲ್ಲಿ, ಮಾರ್ಪಡಿಸುವುದರಲ್ಲಿ, ಪಾತ್ರ ಪೋಷಣೆಯಲ್ಲಿ, ವರ್ಣನೆಗಳಲ್ಲಿ ಕುಮಾರವ್ಯಾಸ ತನ್ನದೇ ಆದ ಸ್ವತಂತ್ರ ಮಾರ್ಗವನ್ನು ಅವಲಂಬಿಸಿದಾನೆ. ಇಂತಹ ಕುಮಾರವ್ಯಾಸನ ಕೃತಿಯನ್ನು ಕುವೆಂಪು ಹೇಳಿರುವ ಕುಮಾರವ್ಯಾಸನು ಹಾಡಿದನೆಂದರೆ ಬಹಳ ಜನಪ್ರಿಯವಾದಂತಹ ಒಂದು ಪದ್ಯಭಾಗ ಆಗಿದೆ. ಹಾಗೆ ದೇಜಗೌ ಕೂಡ, ಜವರೇಗೌಡರು ಕೂಡ ಈ ಕೃತಿಯನ್ನು ಕುರಿತು ಈ ಮಾತನ್ನು ಹೇಳಿದ್ದಾರೆ. ಹುಲ್ಲನ್ನು ಮೇದು ಹಾಲು ಕೊಡುವ ಹಸುವಿನ ಹಾಗೆ ಕವಿ ಮೂಲಕೃತಿಯನ್ನು ಚೆನ್ನಾಗಿ ಜೀರ್ಣಿಸಿಕೊಂಡು ನೂತನವಾದ ಸತ್ವಾಂಶವನ್ನು ನೀಡಿದ್ದಾನೆ ಅಂತ. ಹೀಗೆ ಲಭ್ಯವಾಗಿರುವಂಥ ಹಸ್ತಪ್ರತಿಯ ಪ್ರಕಾರ ಒಟ್ಟು ಕರ್ನಾಟ ಭಾರತ ಕಥಾಮಂಜರಿ 10 ಪರ್ವಗಳನ್ನು ಉಳ್ಳದ್ದು, 152 ಸಂಧಿಗಳನ್ನು ಹೊಂದಿದೆ, 8164 ಪದ್ಯಗಳು ಕಂಡುಬಂದಿವೆ. ಮುಂದೆ ಈ ಕುಮಾರವ್ಯಾಸ ಕೇವಲ 10 ಪರ್ವಗಳನ್ನು ಕನ್ನಡೀಕರಿಸಿದ ಮೇಲೆ ಮುಂದೆ ತಿಮ್ಮಣ್ಣ ಕವಿ ಕ್ರಿಸ್ತಶಕ 1510 ಉಳಿದ 8 ಪರ್ವಗಳನ್ನು ರಾಜ ಶ್ರೀಕೃಷ್ಣದೇವರಾಯನ ಅಪೇಕ್ಷೆಯ ಹಾಗೆ ಭಾಮಿನಿ ಷಟ್ಪದಿಯಲ್ಲಿಯೇ ಬರೆದಿದ್ದಾನೆ. ಅದರ ಹೆಸರು ಕೃಷ್ಣರಾಜ ಭಾರತ ಅಂತ. ಕುಮಾರವ್ಯಾಸ ತನ್ನ ಪೀಠಿಕಾ ಪದ್ಯದಲ್ಲಿ ಹೀಗೆ ಹೇಳ್ಕೊತಾನೆ: ಕೃತಿಯು ಸತ್ ಕರ್ನಾಟಕದ ಭಾರತಕ್ಕೆ ಮಂಜುಳ ಮಂಜರಿಯು, ಮಹಾಕೃತಿಗೆ ನಾಯಕನಾದ ಗದುಗಿನ ವೀರನಾರಾಯಣ, ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಅಂತ. ಹೀಗೆ ಕೃಷ್ಣಕಥೆ ಅಂತ ಸೂಚಿಸಿರೋದ್ರಲ್ಲೇ ಈ ಕಾವ್ಯವನ್ನು ಕುರಿತು ಹೀಗೆ ಹೇಳ್ಬೋದು, ಹೀಗೆ ನೋಡ್ಬೋದು. ಕೃಷ್ಣನೇ ಮಹಾಭಾರತದ ಸೂತ್ರಧಾರ, ಕಥಾನಾಯಕ.
ಎಲ್ಲ ಚೈತನ್ಯಕ್ಕೂ ಮೂಲ, ಎಲ್ಲ ಪ್ರವೃತ್ತಿಗಳಿಗೂ ಕಾರಣ, ಎಲ್ಲ ಪ್ರಯತ್ನಗಳ ಗುರಿ, ಎಲ್ಲ ಆಸೆಗಳ ನೆಲೆ, ಅವನಿಲ್ಲದೆ ಭಾರತ ಇಲ್ಲ. ಹೀಗೆ ಕೃಷ್ಣ ಗದುಗಿನ ಭಾರತಕ್ಕೆ ಪ್ರೇರಕ ಮತ್ತು ಚಾಲಕ ಶಕ್ತಿಯಾಗಿ ಒಬ್ಬನೇ ನಾಯಕ ಆಗಿದ್ದಾನೆ. ಹೀಗೆ ಕರ್ನಾಟಕ ಭಾರತ ಕಥಾಮಂಜರಿ ಅನ್ನೋದು ಆತ್ಮತೃಪ್ತಿಗಾಗಿ, ವಿದ್ವಾಂಸರ ಮೆಚ್ಚುಗೆಗಾಗಿ, ಜನ ಬದುಕಲೆಂದು ಈ ಮೂರು ಉದ್ದೇಶಗಳನ್ನು ಒಟ್ಟಾಗಿ ಸಾಧಿಸಿದ ಕೃತಿಯಾಗಿದೆ. ಗಮಕ ರೂಪದ ಸಂಗೀತವಾಗಿ, ಮನಸೆಳೆಯುವ ರಸಾತ್ಮಕವಾದ ಕಾವ್ಯವಾಗಿ, ಅಲೌಕಿಕ ಪುಣ್ಯ ಶ್ರವಣವಾಗಿ ಎಲ್ಲ ಕಡೆಯಿಂದಲೂ ಜನರ ಬಾಳಿಗೆ ಲಗ್ಗೆ ಹಾಕಿದ ಕೃತಿ ಅನ್ನುವ ಪ್ರಶಂಸೆಗೆ ಒಳಗಾಗಿದೆ. ಅಷ್ಟೇ ಅಲ್ಲ, ಇವನು ಶ್ರೇಷ್ಠ ಭಾಗವತ ಕವಿ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಒಟ್ಟು ಜನರ ಬಾಳಿನಲ್ಲಿ ಧಾರ್ಮಿಕ ಸಾಮರಸ್ಯ ಮತ್ತು ಸೌಹಾರ್ದತೆಯನ್ನು ಬೆಳೆಸಿದಂತಹ ಕೃತಿ ಅಂತ ಕೂಡ ಇದನ್ನು ಹೇಳ್ಬೋದು. ಹೇಗೆ ಅಂದರೆ, ಕವಿಯ ಸ್ವತಂತ್ರವಾದ ಭಾಗವತ ವಿಶಾಲವಾದ ಮನೋಧರ್ಮ, ಅದಕ್ಕೆ ಕೆಲವು ಉದಾಹರಣೆಗಳನ್ನು ನಾವಿಲ್ಲಿ ಒಂದು ಉದಾಹರಣೆಯನ್ನು ನೋಡ್ಬೋದು. ಅಂದರೆ ಹರಿಹರ ಭೇದವನ್ನು ಹೋಗಲಾಡಿಸಿದಂತಹ ಕೃತಿ ಇದಾಗಿದೆ. ಕುಮಾರವ್ಯಾಸನಿಗೆ ಸಮಸ್ತ ಭಾರತ ಭಗವಂತನ ಲೀಲಾ ವಿನೋದ. ಅದು ಬರಿಯ ರಣರಂಗದ ಉನ್ಮಾದದ ಆಲಾಪ ಅಲ್ಲ, ಅರ್ಜುನನ ವಿಕ್ರಮವೂ ಅಲ್ಲ, ಭೀಮನ ಸಾಹಸವೂ ಅಲ್ಲ. ಆದರೆ ಭಕ್ತ ಕುಟುಂಬಿ ಕೃಷ್ಣನ ಕತೆ ಕುಮಾರವ್ಯಾಸನ ಪಾಲಿಗೆ. ಹರಿಹರರಲ್ಲಿ ಅಭೇದ ಕಲ್ಪನೆಯನ್ನು ಮೂಲಕೃತಿ ಸೂಚ್ಯವಾಗಿ ಹೇಳಿದ್ರೆ ಕನ್ನಡ ಭಾರತದಲ್ಲಿ ಸವಿಸ್ತಾರವಾಗಿ ಪ್ರತಿಪಾದಿತ ಆಗಿದೆ. ಅದು ಆ ಕಾಲದ ಸಾಮಾಜಿಕ ಅಗತ್ಯವೂ ಇದಕ್ಕೆ ಕಾರಣ ಆಗಿದ್ದಿರಬಹುದು. ಅದು ಹೇಗೆ ಬಂದಿದೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ನೋಡ್ಬೋದು. ದೂರ್ವಾಸ ಆತಿಥ್ಯ ಪ್ರಸಂಗ, ಕುಮಾರವ್ಯಾಸನಲ್ಲಿ ಬರುವಂತಹ ದೂರ್ವಾಸ ಆತಿಥ್ಯ ಪ್ರಸಂಗ ಒಂದು ರೀತಿಯಲ್ಲಿ ಹರಿಹರರ ಸಮಾಗಮದ ಸಂಕೇತ ಆಗಿದೆ. ದೂರ್ವಾಸ ಮುನಿ ಅಂದರೆ ಸಾಕ್ಷಾತ್ ಶಿವನ ಅವತಾರ ಅಥವಾ ಶಿವನ ಅಂಶ. ದುರ್ಯೋಧನನ ವಿಕಟ ಬಯಕೆಯ ಹಾಗೆ ಶ್ರೀಕೃಷ್ಣ ಭಕ್ತರಾದ ಪಾಂಡವರನ್ನು ಪರೀಕ್ಷಿಸೋದಿಕ್ಕೆ ದೂರ್ವಾಸರು ಬರ್ತಾರೆ. ಒಳೊಳಗೆ ಮುನಿಗೆ ಬಹಳ ಸಂತೋಷ ಮತ್ತು ಉಬ್ಬು, ಹೀಗೆ ನಾನು ಪರೀಕ್ಷೆ ಮಾಡ್ತಾ ಇದ್ದೀನಿ ಅಂತ. ಅಲ್ಲಿ ಮತ್ತೆ ಕೃಷ್ಣನ ಕರುಣೆಯಿಂದ ದ್ರೌಪದಿಯ ಅಕ್ಷಯ ಪಾತ್ರೆ ತುಂಬತ್ತೆ. ಹೀಗೆ ಕೃಷ್ಣ ತಲೆ ತೂಗ್ತಾನೆ, ತೇಗ್ತಾನೆ, ಅವನ ಹೊಟ್ಟೆ ತುಂಬಿರತ್ತೆ. ಇತ್ತ ಹೊಳೆಯಲ್ಲಿ ನೀರಿಗಿಳಿದವರ ಹೊಟ್ಟೆ ಕೂಡ ಉಬ್ಬರಿಸಿ ತೇಗುಗಳು ಗಹಗಹಿಸ್ತವೆ.
ಕೂಡಲೇ ದೂರ್ವಾಸ ಮುನಿ ಧ್ಯಾನದಿಂದ ನಡೆದ ಸಂಗತಿ ಏನು ಅಂತ ಊಹಿಸ್ಕೊಳ್ತಾರೆ. ಆಗ ಅವನ ಪ್ರತಿಕ್ರಿಯೆ ಏನಾಗಿತ್ತು ಅಂದರೆ, ಮೂಲ ಭಾರತದಲ್ಲಿ ದುರ್ವಾಸ ತನ್ನ ಕಾಲಿಗೆ ಬುದ್ಧಿ ಹೇಳಿ ಅಪಮಾನಕ್ಕೆ ಹೆದರಿ ಓಡ್ ಹೋಗ್ತಾನೆ. ಅವನ ಹೆಜ್ಜೆ ಗುರುತು ಮಾತ್ರ ಮರಳ ತೀರದಲ್ಲಿ ಇರುತ್ತೆ. ಆದರೆ ಕುಮಾರವ್ಯಾಸನ ದೂರ್ವಾಸ ಸಾಕ್ಷಾತ್ ಶಿವ, ಅವನಿಗೆ ಯಾವ ಭೀತಿ? ಆ ತಕ್ಷಣ ಕುಮಾರವ್ಯಾಸನ ದುರ್ವಾಸರ ಮುನಿ ಪಾತ್ರದಿಂದ ಬರುವ ಉದ್ಗಾರ ಏನು ಅಂದರೆ, ಬಂದನೆ ಗೋವಿಂದ ಬಕುತರ ಬಂದುವಲ ಅನ್ನುವ ಸಂತಸದ ಉದ್ಗಾರ ದುರ್ವಾಸನಿಂದ ಬರುತ್ತೆ. ಕೂಡಲೇ ಶಿಷ್ಯರ ಜೊತೆಗೆ ಅವನು ಕೃಷ್ಣನ ಬಳಿಗೆ ಬಂದು ಕೃಷ್ಣನ ಜೊತೆ ಸರಸವಾಡಿದ. ಹಾಯ್ದಪ್ಪಿದನು ಹರಿಯ ಅನ್ನುವ ವರ್ಣನೆ ಕವಿಯದು. ಬೇರು ನೀರುಂಡಾಗ ದಣಿಯವೇ ಬೂರುಹದ ಶಾಖೋಪಶಾಖೆಗಳು. ಬೇರು ನೀರು ಕುಡಿದಾಗ ವೃಕ್ಷದ ಶಾಖೋಪಶಾಖೆಗಳು ಹೇಗೆ ನೀರು ಕುಡಿದು ಸಂತಸವಾಗಿ ಅರಳ್ತವೋ ಹಾಗೆ ಭೂರಮಣ ಸಂತುಷ್ಟನಾದರೆ ನಮಗೆ ಬೇರೆ ಭೋಜನವೇಕೆ ಲೋಗರಿಗೆ ಅಂತ ದುರ್ವಾಸಮುನಿ ಕೃಷ್ಣನನ್ನು ಪ್ರಶಂಸೆ ಮಾಡುವಂಥ ಸಂದರ್ಭ ಇಲ್ಲಿ ಕುಮಾರವ್ಯಾಸ ತಂದಿದ್ದಾರೆ. ಹೀಗೆ ಭಾಗವತ ಧರ್ಮದ ಹೃದಯಂಗಮ ತತ್ವ ಹರಿಹರ ಅಭೇದ ತತ್ವವನ್ನು ಕುಮಾರವ್ಯಾಸ ಅದ್ಭುತವಾಗಿ ಹರಿಹರ ಸಮಾಗಮದ ಹಾಗೆ ದುರ್ವಾಸ ಆತಿಥ್ಯ ಪ್ರಸಂಗವನ್ನು ತಗೊಂಡು ಬಂದಿದ್ದಾನೆ, ಚಿತ್ರಿಸಿದ್ದಾನೆ. ಹೀಗೆ ಹರಿಹರ ಅಭೇದ ಕಲ್ಪನೆಯನ್ನು ವಿಸ್ತರಿಸುವ, ಸೂಚಿಸುವ ಯಾವ ಸಂದರ್ಭವನ್ನು ಕವಿ ಕೈ ಬಿಡೋದಿಲ್ಲ. ಕೆಲವು ಸರಿ ಉದ್ದೇಶಪೂರ್ವಕವಾಗಿಯೇ ತಾನು ಸೃಷ್ಟಿಸಿಕೊಂಡಿರುವುದು ಕೂಡ ಉಂಟು. ಹೀಗಾಗಿ ಇದು ಭಾಗವತ ಮನೋಧರ್ಮದ ವಿಶಾಲವಾದಂಥ ಹರಿಹರ ಅಭೇದ ಕಲ್ಪನೆಯನ್ನು ಅದ್ಭುತವಾಗಿ ಸಾರ್ತಾ ಜನರ ಬಾಳಿನಲ್ಲಿ ಮತೀಯ ಅಸಹನೆಯನ್ನು ಹೋಗಲಾಡಿಸಲು ಪ್ರಯತ್ನಿಸಿದಂಥ ಕೃತಿಯಾಗಿಯೂ ನಾವಿದನ್ನು ಗಮನಿಸಬಹುದು. ಇನ್ನು ಇದು ಜನಪ್ರಿಯವಾದ ಮಾತೆ, ಕುಮಾರವ್ಯಾಸ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ. ಮಾತುಗಳ ಜೀವನಾಡಿಯನ್ನು ಹಿಡಿದು ಹದವನರಿತು ಮಾತು ಜೋಡಿಸುವ ಕಲೆಯ ನಿಪುಣ ಕವಿ ಕುಮಾರವ್ಯಾಸ. ಇವನ ಕನ್ನಡ ಸಂಸ್ಕೃತಗಳ ಸಮ್ಮಿಶ್ರಣ ಸುವರ್ಣಕ್ಕೆ ಸುಗಂಧವನ್ನು ಉಂಟು ಮಾಡಿದ ಹಾಗೆ. ದ್ರೋಣ ಮರಣ ವಾರ್ತೆಯ ಒಂದು ರೂಪಕವನ್ನು ನೋಡ್ಬೋದು. ಸುರದೇನು ಗೊಡ್ಡಾಯಿತು, ಸುರತರು ಕಾಡಮರವಾಯಿತು, ನಿರ್ದೈವರ್ ಅಂಗೈ ತಳಕೆ ಬಂದರೆ ಪರುಷ ಪಾಷಾಣ. ದ್ರೌಪದಿಯ ಕೇಶವನ್ನು ಸೆಳೆದಾಗ ಸಿಡಿಲ ಪೊಟ್ಟಣ ಕಟ್ಟಿ ಶಾಖವ ಕೊಡುವರೆ, ಕಾಳಕೂಟದ ತೆರೆಗಳಲ್ಲಿ ಜಲಕೇಳಿಯೇ, ಹೆಡತಲೆಯ ತುರಿಸುವರೆ ಹಾವಿನ, ಕಡ್ಡಿ ತಡೆಯುವುದೇ ಕಡಲ. ಹೀಗೆ ಇನ್ನು ಈ ಕಾವ್ಯಭಾಗದ ಕಥಾ ಹಿನ್ನೆಲೆಯನ್ನು ಬಹಳ ಸಂಕ್ಷಿಪ್ತವಾಗಿ ಹೀಗೆ ನೋಡ್ಬೋದು. ಕುಮಾರವ್ಯಾಸ ಭಾರತದ 4ನೇ ಪರ್ವ ವಿರಾಟ ಪರ್ವದಲ್ಲಿ ಬರುವ ಕೀಚಕ ವಧೆಯ ಪ್ರಸಂಗ ಈ ಪಠ್ಯಭಾಗದ್ದು. ಪಾಂಡವರು 12 ವರ್ಷ ವನವಾಸ ಮುಗಿಸಿದ್ದಾರೆ. ಕೇವಲ ಒಂದು ವರ್ಷದ ಅಜ್ಞಾತವಾಸಕ್ಕಾಗಿ ವಿರಾಟನ ಆಸ್ಥಾನದಲ್ಲಿ ಮಾರುವೇಷದಲ್ಲಿರುವಂತಹ ಸಂದರ್ಭ ಇದಾಗಿದೆ. ರಾಣಿ ಸುದೇಷ್ಣೆಯ ಬಳಿ ದ್ರೌಪದಿ ಸೈರಂಧ್ರಿಯಾಗಿರುವಳು. ಸೈರಂಧ್ರಿ ಅಂದರೆ ಬ್ಯೂಟಿಷಿಯನ್ ಅಂತ ಹೇಳ್ಬೋದು, ಅಲಂಕಾರ ತಜ್ಞೆ. ರಾಣಿಯ ತಮ್ಮ ಕೀಚಕ ದ್ರೌಪದಿಯನ್ನು ನೋಡ್ತಾನೆ, ಕಾಮಿಸ್ತಾನೆ, ಒತ್ತಾಯಿಸ್ತಾನೆ. ಕೊನೆಗೆ ಭೀಮ ಈ ಕುಕೃತ್ಯಕ್ಕಾಗಿ ಕೀಚಕನನ್ನು ಸಂಹರಿಸುವ ಪ್ರಸಂಗ ಈ ಪದ್ಯಭಾಗದ ಹಿನ್ನೆಲೆ ಆಗಿದೆ. ಈ ಕಾವ್ಯದ ವಸ್ತು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಕೀಚಕನಿಂದ ಅವಮಾನಿತಳಾದಂಥ ದ್ರೌಪದಿ ಸಭೆಯ ಹಿರಿಯರಲ್ಲಿ ತನ್ನ ರಕ್ಷಣೆಗಾಗಿ ಬೇಡುವ ಸಂದರ್ಭ ಇದಾಗಿದೆ. ದ್ರೌಪದಿ ಐವರು ಗಂಡಂದಿರು ಕೂಡ ಅವಳ ರಕ್ಷಣೆಗೆ ಬಾರದೇ ಇದ್ದ ಸಂದರ್ಭದಲ್ಲಿ ಅವಳು ಪ್ರಶ್ನಿಸ್ತಾಳೆ, ಪೌರುಷವು ಕಡು ಬಂಜೆಯಾಯಿತೆ, ನೀವೆಲ್ಲ ಪೌರುಷವಂತರು, ಆದರೆ ನನ್ನನ್ನು ರಕ್ಷಿಸುವ ಹೊತ್ತಿನಲ್ಲಿ ಅದು ಬಂಜೆಯಾಗಿ ಹೋಯ್ತೆ, ಫಲಹೀನವಾಗಿ ಹೋಯ್ತೆ ಅಂತ ಅವರನ್ನು ಹೀಯಾಳಿಸಿ ಪ್ರಶ್ನಿಸ್ತಾಳೆ. ಭೀಮನಲ್ಲಿ ದ್ರೌಪದಿ ಮೊದಲು ತನ್ನನ್ನು ಉಳಿಸುವ ಹಾಗೆ ಬೇಡ್ಕೊಂಡಾಗ ಉಳಿದ ನಾಲ್ವರು ಗಂಡಂದಿರನ್ನು ಕೇಳು ಅಂತ ಆರಂಭದಲ್ಲಿ ಅವನು ಪಲಾಯನ ಮಾಡ್ತಾನೆ. ಕೊನೆಗೆ ರೋಸ್ ಹೋದ ದ್ರೌಪದಿ ಭೀಮ ಕೊಟ್ಟೈ ತನಗೆ ಸಾವಿನ ನೇಮವನು ಎಂಬ ಈ ದ್ರೌಪದಿಯ ಮಾತು ಭೀಮನ ಮನಸ್ಸನ್ನು ಕರಗಿಸ್ತದೆ. ಭೀಮ ಕೀಚಕನನ್ನು ಕೊಲ್ಲುವುದಾಗಿ ಭರವಸೆ ಇಡ್ತಾನೆ, ದ್ರೌಪದಿಯನ್ನು ಸಂತೈಸ್ತಾನೆ. ನಾಟ್ಯ ಮಂದಿರದಲ್ಲಿ ಭೀಮ ಕೀಚಕನಿಗೆ ಹೇಳ್ತಾನೆ, ಪರಸತಿಗಳಿಗೆ ಅಳುಪಿದ ತಂಗೆ ಅಮೃತವು ವಿಷ, ಕೋಮಲತೆ ಕರ್ಕಶ ಅಂತ ಹೇಳಿ ಅವನ ಜೊತೆ ಹೋರಾಡಿ ಅವನನ್ನು ಸಂಹರಿಸ್ತಾನೆ. ಈ ಕಾವ್ಯಭಾಗದ ಆಶಯ ಏನಪ್ಪ ಅಂತ ಹೇಳಿದ್ರೆ ಹೀಗೆ ನೋಡ್ಬೋದು. ಮೊದಲನೇದಾಗಿ, ಪರಸತಿಗೆ ಆಸೆ ಪಡುವವರಿಗೆ ಕೇಡು ತಪ್ಪಿದ್ದಲ್ಲ. ಇನ್ನೊಂದು, ದೈಹಿಕವಾಗಿ ಮಾನಸಿಕವಾಗಿ ಶೋಷಣೆಗೆ ಒಳಗಾದಂತಹ ಒಂದು ಹೆಣ್ಣಿನ ಚಿತ್ರಣ. ಹೆಣ್ಣ ಕೊಂದಿರಿ ಗಂಡರೋ ನೀವು ಭಂಡರೋ ಅಂತ ದ್ರೌಪದಿ ಕೇಳುವಲ್ಲಿ ಹೆಣ್ಣಿನ ಪ್ರಶ್ನಿಸುವ ದಿಟ್ಟ ಮನೋಭಾವ ಪ್ರಖರವಾಗಿ ಇಲ್ಲಿ ಕಾಣಿಸ್ತದೆ. ಹಾಗೆಯೇ ಪ್ರಭುತ್ವ ತನ್ನ ಊಳಿಗದವರನ್ನು ಹೇಗೆ ನಡೆಸ್ಕೊಳ್ಳುತ್ತೆ ಅನ್ನೋದು ಕೂಡ ಪ್ರೇಮ, ವಿಶ್ವಾಸ, ನಂಬಿಕೆಗಳು ಕೂಡ ಪರಸ್ಪರ ಅರಿವು ಕೂಡ ಇಲ್ಲಿ ವ್ಯಕ್ತವಾಗಿದೆ.
ಹೀಗೆ ಒಳಿತು ಮತ್ತು ಕೆಡುಕುಗಳ ಸಂಘರ್ಷದಲ್ಲಿ ಒಳಿತಿಗೆ ಜಯ ಅನ್ನುವ ಸಂದೇಶ ಈ ಕಾವ್ಯಭಾಗದಲ್ಲಿದೆ. ಲಿಂಗ ಸಮಾನತೆ, ಲಿಂಗ ಸೂಕ್ಷ್ಮಜ್ಞತೆಗಳಿಂದ ಸ್ವಸ್ಥ ಸಮಾಜ ನಿರ್ಮಾಣವಾಗಬೇಕು ಅನ್ನುವ ಒಂದು ವಿಶಾಲವಾದ ಆಶಯವನ್ನು ಕೂಡ ನಾವು ಈ ಭಾಗದಲ್ಲಿ ಗುರುತಿಸಬಹುದು.